ಪೌರ ಕಾರ್ಮಿಕರು ಕಾಯಕ ಯೋಗಿಗಳು, ಶಾಸಕ ವಿಜಯಾನಂದ ಕಾಶಪ್ಪನವರ್. ದೇಶವನ್ನು ಕಾಪಾಡುವವರು ನಮ್ಮ ಸೈನಿಕರು. ಹುನಗುಂದ ಇಳಕಲ್ ನಗರವನ್ನ ಸ್ವಚ್ಛತೆ ಕಾಪಾಡುವವರು ಪೌರಕಾರ್ಮಿಕರು. ಇವರಿಂದಲೇ ದೇಶ ಸ್ವಚ್ಛವಾಗಿದೆ ಎಂದು ವೀರಶೈವ ಲಿಂಗಾಯತ ಅಧ್ಯಕ್ಷ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿಗೆ ನೀರಾಕುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಯಾವುದೇ ಭೇದ ಭಾವವಿಲ್ಲದೆ ತಮ್ಮ ಕಾಯಕವನ್ನ ನಂಬಿ ಕಾಯಕ ಯೋಗಿಗಳಾದವರು ಯಾರು ಮಾಡಿದ ಕೆಲಸ ನೀವು ಮಾಡುತ್ತೀರಿ. ಬಸವಣ್ಣನವರು ಹೇಳುವ ಹಾಗೆ ಕಾಯಕವೇ ಕೈಲಾಸವನ್ನಾಗಿ ಮಾಡಿದ ನಿಮಗೆ ನಾವು ಎಷ್ಟು ಧನ್ಯವಾದ ಹೊಗಳಿದರೂ ಸಾಲದು. ಪುರುಷರಿಗಿಂತ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ತಮ್ಮ ರಕ್ಷಣೆ ಸುರಕ್ಷತೆ ನಮ್ಮ ಸರ್ಕಾರದ ಮೇಲಿದೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲೋನಿ ಪೌರಕಾರ್ಮಿಕರಿಗೆ ಹೊಸ ಕಟ್ಟಡ ಮನೆ ನಿರ್ಮಾಣವನ್ನು ಒಂದು ವರ್ಷದಲ್ಲಿ ಪೂರ್ಣಗೊಳಿಸುತ್ತೇವೆ. ಇವತ್ತು ನಿಮ್ಮ ಜತೆಗೆ ಕಾರ್ಯಕ್ರಮ ಆಚರಿಸುತ್ತಿದ್ದುದು ಸಂತೋಷದ ವಿಷಯ. ಜನಪ್ರತಿನಿಧಿಯಾದವರು ಕಟ್ಟಕಡೆಯ ಜನರ ನಡುವೆ ಬೆರಿಬೇಕು ಎಂದು ಪೌರಕಾರ್ಮಿಕರ ದಿನಾಚರಣೆ ಶುಭಾಶಯಗಳನ್ನು ಕೋರಿದರು. ಶಾಸಕರ ಮಾತಿನಂತೆ ತೋಂಡಿಹಾಳ ಗ್ರಾಮದಲ್ಲಿ ನಿವೇಶನಗಳನ್ನ ಕೊಡ ಮಾಡಲಾಗಿದೆ. ಈ ಕಾರ್ಯಕ್ರಮ ಬರೀ ಸರ್ಕಾರದ ಕಾರ್ಯಕ್ರಮವಾಗದೆ ಸಾರ್ವಜನಿಕರ ಕಾರ್ಯಕ್ರಮವಾಗಬೇಕು ಎಂದು ಪ್ರಾಸ್ತಾವಿಕವಾಗಿ ಶ್ರೀನಿವಾಸ್ ಜಾಧವ್ ಮಾತನಾಡಿದರು. ಪೌರಕಾರ್ಮಿಕರು ನನ್ನ ದೃಷ್ಟಿಯಲ್ಲಿ ಸೈನಿಕರಿದ್ದಂತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರು ಪೌರಕಾರ್ಮಿಕರಿಗೆ ಇಳಕಲ್ ಸೀರೆ, ಬಟ್ಟೆಗಳನ್ನ ಕೊಡ ಮಾಡಿದ್ದು ನಗರಸಭೆಯ ಸದಸ್ಯ ಜಂಗಲಿಯವರು ಉಪಸ್ಥಿತರಿದ್ದರು. Shivayya Kembavi Math, NKS TV4 news, Bagalkot.
ಈ ವಿಶೇಷವಾದ ದಿನ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ನಾನು ನಿಮಗೆಲ್ಲರಿಗೂ ಕೋರಲಿಕ್ಕೆ ಇಚ್ಛೆಪಡ್ತೇನೆ. ಪೌರ ಕಾರ್ಮಿಕರು ಅಂದ್ರೆ ನಮ್ಮ ದೇಶದ ಆರೋಗ್ಯ ರಕ್ಷಕರು ಕೂಡ ತಪ್ಪಾಗ ಆಗಕ್ಕಿಲ್ಲ. ಯಾಕಂದ್ರೆ ಪೌರ ಕಾರ್ಮಿಕರು ತಾವೆಲ್ಲ ಇರೋದ್ರಿಂದಲೇ ಈ ಭಾರತ ದೇಶ ಇವತ್ತು ಇಷ್ಟು ಸುರಕ್ಷಿತವಾಗಿ ಇರೋದಕ್ಕೆ ಕಾರಣೀಭೂತರೇ ತಾವು ಅನ್ನೋ ಮಾತನ್ನು ನಾನು ಗಟ್ಟಿಯಾಗಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ತಾವು ಇಲ್ಲದೆ ಈ ದೇಶ ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಯಾವುದೇ ಭೇದ ಭಾವ ಇಲ್ಲ, ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಇವತ್ತು ಎಲ್ಲರಲ್ಲಿ ಭೇದ ಭಾವವನ್ನು ನೋಡ್ತೀವಿ. ಆದ್ರೆ ಪೌರ ಕಾರ್ಮಿಕರು ಅಂದ್ರೆ ಯಾವ ಜಾತಿ ಮತ ಭೇದವಿಲ್ಲದೆ ಇವತ್ತು ಕಾಯಕವನ್ನು ನಂಬಿ ಕಾಯಕ ಯೋಗಿಗಳಾದಂಥವರು ತಾವು ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಮಾತನ್ನು ಹೇಳ್ತೀನಿ.
ಕಾಯಕದಲ್ಲೇ ನಿರಂತರ ಅವರು, ಕಾಯಕದಲ್ಲಿ ಭೇದ ಭಾವ ಇಲ್ಲ, ಕಾಯಕವೇ ಇದು ಶ್ರದ್ಧೆ ಮನೋಭಾವನೆಯಿಂದ ತಾವು ಕಾರ್ಯವನ್ನ ಏನ್ ನಿರ್ವಹಿಸ್ತಿರಲ್ಲ, ಅದಕ್ಕೆ ನಮ್ಮ ವೇದಿಕೆ ಮೇಲೆ ಕೂತಂತ ಎಲ್ಲ ನಮ್ಮ ನಗರಸಭೆ ಪುರಸಭೆಯ ಸದಸ್ಯರು ನನ್ನ ವತಿಯಿಂದ ನಿಮ್ಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ. ಯಾಕಂದ್ರೆ ನಾವು ಎಷ್ಟು ನಿಮ್ಮನ್ನು ಹೊಗಳಿದ್ರು ಕಡಿಮೆ. ಯಾಕಂದ್ರೆ ಆ ಒಂದು ಕಾರ್ಯವನ್ನ ಯಾರೂ ಮಾಡದ ಕಾರ್ಯವನ್ನು ನಾವು ನಿರ್ವಹಿಸ್ತಾ ಇದ್ದೇವೆ. ಅದು ಸ್ವಚ್ಛತೆ, ಸುರಕ್ಷತೆ. ಈ ಕಾರ್ಯವನ್ನ ತಾವು ಯಾವುದೇ ಮನಸ್ಸಿಗೆ ಬೇಜಾರಿಲ್ಲದೆ ನಮ್ಮ ಚಾಚು ತಪ್ಪದೆ ಅಣ್ಣ ಬಸವಣ್ಣವರು ಹೇಳ್ತಾರೆ 12ನೇ ಶತಮಾನ, ಕಾಯಕವೇ ಕೈಲಾಸ ಅಂತ ಹೇಳಿ. ಕಾಯಕವೇ ಕೈಲಾಸ ಎಂದು ಬದುಕಿದಂತರು ತಾವು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ತಾವೆಲ್ಲ ಬಹಳ ಸಂತಸದಿಂದ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಆಯುಕ್ತರು ಮತ್ತು ನಮ್ಮ ನೂತನ ನಗರಸಭೆ ಅಧ್ಯಕ್ಷರು ಇವತ್ತು ಇಬ್ಬರು ಮಹಿಳೆಯರಾಗ್ಯಾರ. ಅದ್ರಾಗಿ ತಾಯಿಗಳ ಸಂಖ್ಯೆ ಜಾಸ್ತಿ, ನಿಮ್ಮದ ಜಾಸ್ತಿ ಐತಿ ಇವತ್ತು ಸಂಖ್ಯೆ. ಯಾಕಂದ್ರೆ ಇಬ್ಬರು ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಅವ್ರು ಮಹಿಳೆಯರಾಗ್ಯಾರ. ನಿಮ್ಮದೇ ಅಂತ ಅರ್ಥ, ನಿಮ್ಮದೇ ರಾಜ್ಯ. ಯಾಕಂದ್ರೆ ಹುಡುಗರು ಇಳಕಲ್ ಅಧ್ಯಕ್ಷರು ಮಹಿಳೆ, ಇಳಕಲ್ ಉಪಾಧ್ಯಕ್ಷರು ಮಹಿಳೆ, ಹುನಗುಂದ ಅಧ್ಯಕ್ಷರು ಮಹಿಳೆ, ಹುನಗುಂದ ಉಪಾಧ್ಯಕ್ಷರು ಮಹಿಳೆ. ಅಂದ್ರೆ ಪುರುಷರಿಗಿಂತ ಮಹಿಳೆಯರೇ ಇವತ್ತು ಹೆಚ್ಚಿನ ಒಂದು ಶಕ್ತಿ ಇವತ್ತು ನಡೆದಿದೆ. ಅದರಲ್ಲಿ ಪೌರ ಕಾರ್ಮಿಕರಲ್ಲಿ ಕೂಡ ತಾವೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಹಳ ಸುಂದರವಾಗಿ.
ಕರ್ನಾಟಕ ಸರ್ಕಾರ ಹಗಲು, ಇರುಳು, ಬಿಸಿಲು, ಮಳೆ, ಚಳಿ ಅನ್ನದೇ ಕೆಲಸವನ್ನು, ಕರ್ತವ್ಯವನ್ನು ನಿರ್ವಹಿಸಿ ಸಮಾಜವನ್ನು ಒಂದು ಆರೋಗ್ಯವಂತ ಸಮಾಜವನ್ನಾಗಿ ಮಾಡುತ್ತಿರುವಂತಹ ಪೌರ ಕಾರ್ಮಿಕರಿಗೆ ಕಷ್ಟಗಳನ್ನು ನೋಡಿ ಅರಿತು ಅವರಿಗೂ ಸಹ ಮುಖ್ಯವಾಹಿನಿಗೆ ತರಬೇಕು, ಅವರಿಗೂ ಒಂದು ಗೌರವ ಸಲ್ಲಿಸಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ವರ್ಷದಲ್ಲಿ 2 ದಿನಾಂಕಗಳನ್ನು ಕೊಟ್ಟಿದ್ದಾರೆ ನಮಗೆ, ಫೆಬ್ರವರಿ 22 ಮತ್ತು ಸೆಪ್ಟೆಂಬರ್ 23. ಈ 2 ದಿನಾಂಕಗಳಲ್ಲಿ ಒಂದು ದಿವಸ ನೀವು ಈ ಆಚರಣೆಯನ್ನು ಮಾಡಬೇಕು. ಅವತ್ತಿನ ದಿವಸ ಪೌರ ಕಾರ್ಮಿಕರಿಗೆ ಅವರಿಗೆ ಸಿಗುವಂತಹ ಸೌಲಭ್ಯಗಳೇನು, ಆ ಸೌಲಭ್ಯಗಳನ್ನು ಅವರು ಹೆಂಗ್ ಪಡ್ಕೋಬೇಕು ಮತ್ತು ಅವ್ರ ಏನು ಕಷ್ಟಗಳಿರ್ತಾವೋ ಅದನ್ನು ನಾವು ಹೇಗೆ ಪರಿಹರಿಸಿಕೊಳ್ಬೇಕು ಅನ್ನುವಂತ ಒಂದು ಪರಿಹರಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ಅದರ ಜೊತೆ ಜೊತೆಗೆ ಅವರಿಗೂ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸನ ಮಾಡ್ತಿರ್ತಾರೆ. ಕೆಲಸ ಮಾಡೋದು ಬಿಟ್ರೆ ಅವ್ರಿಗೆ ಏನೂ ಗೊತ್ತಿರೋದಿಲ್ಲ. ಒಂದು ಕೆಲಸ ಬೆಳಗ್ಗೆ 5 ಗಂಟೆ ಕೆಲಸ ಮಾಡ್ತಾರೋ, 5 ಗಂಟೆಗೆ ಬರ್ತಾರೋ, ಕೆಲಸ ಸ್ಟಾರ್ಟ್ ಮಾಡ್ತಾರೋ, ಅವ್ರ ಸೂಪರ್ವೈಸರ್ಸು, ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ಸು, ಅವ್ರ ಸದಸ್ಯರುಗಳು, ಅವ್ರ ಚೀಫ್ ಆಫೀಸರ್ಸು, ಅವ್ರ ಕಮಿಷನರ್ಸ್ಗಳು ಕೆಲಸ ಹೇಳ್ಕೊಂಡು ಹೋಗ್ತಾರ, ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಷ್ಟು ಬಿಟ್ರೆ ಅವ್ರದ್ದು ಏನೂ ಒಂದು ಜೀವನ ಬೇರೆ ಇದಕ್ಕಿಂತ ಜಾಸ್ತಿ ನಾವು ಏನ್ ಮಾಡ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿರಲಿಲ್ಲ. ಇಂಥ ಸಂದರ್ಭವನ್ನು ಮನಗಂಡು ನಮ್ಮ ರಾಜ್ಯ ಸರ್ಕಾರ ನೀವು ಒಂದು ದಿವಸ ಅವರಿಗೆ ರಜೆ ಕೊಟ್ಟು ಅವರಿಗೆ ನೀವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವ್ರಿಗೂ ಸಹ ಮುಖ್ಯವಾಹಿನಿಗೆ ತರುವಂತಹ ಪ್ರಯತ್ನ ಮಾಡ್ರಿ ಅಂತ ಹೇಳಿ 11/7/2012 ಒಂದು ಆದೇಶ ಹೊರಡಿಸ್ತಾರ. ಆ ಆದೇಶನ ಪರಿಣಾಮವಾಗಿ ಇವತ್ತಿನ ದಿವಸ ನಾವು ನೀವು ಪೌರ ಕಾರ್ಮಿಕ ದಿನಾಚರಣೆಯನ್ನ ಒಂದು ವಿಶಿಷ್ಟ ರೂಪದಲ್ಲಿ ಹಾಗೂ ಒಂದು ಮೆಡಿಕಲ್ ಚೆಕಪ್ ಮಾಡ್ತಕ್ಕಂತೀವಿ. ಅದ್ರ ಜೊತೆಗೆ ಅವ್ರಿಗೇನಾದ್ರೂ ಇನ್ಶೂರೆನ್ಸ್ ಅನ್ನು ಮಾಡ್ತಕ್ಕಂತೀವಿ. ಅವ್ರಿಗೇನಾದ್ರು ಆರ್ಥಿಕವಾಗಿ ತೊಂದರೆ ಆಗ್ಬಹುದು ಅಥವಾ ಮೆಡಿಕಲ್ ಏನಾರ ಪ್ರಾಬ್ಲಮ್ ಆಗ್ಬಹುದು. ಆ ಟೈಮ್ದೊಳಗೆ ಅವರಿಗೆ ನಾವು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಜೀವನ್ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಹಾಗೂ SBI group insurance ಅನ್ನು ಸಹ ನಾವು ಮಾಡಿಸ್ಲಿಕ್ಕೆ ಸರ್ಕಾರ ಆದೇಶ ಇತ್ತು. ಆ ಆದೇಶದ ಪ್ರಕಾರ ನಾನು ನಮ್ಮ ಎಲ್ಲ ಪೌರ ಕಾರ್ಮಿಕರಿಗೆ ನಾವು ಮಾಡಿಸಿದ್ದೀವಿ ಅಂತ ಹೇಳಿ ಸಂದರ್ಭಕ್ಕೆ ಹೇಳಿ ಕೊಡ್ತೀನಿ. ಅದಲ್ಲದೆ ಸಾಕಷ್ಟು ಇನ್ನೂ ಯೋಜನೆಗಳನ್ನು ನಾವು ಹಾಕೊಂಡಿದೀವಿ, ಮಾಡಾಕತ್ತೀವಿ. PKJP ಯೋಜನೆಯಲ್ಲಿ ನಾವು ಪ್ರತಿಯೊಬ್ಬ ಪರ್ಮನೆಂಟ್ ಪೌರ ಕಾರ್ಮಿಕರಿಗೆ 6 ಲಕ್ಷ ಕೇಂದ್ರ ರಾಜ್ಯ ಸರ್ಕಾರದಿಂದ ಹಾಗೂ 1,50,000 ಕೇಂದ್ರ ಸರ್ಕಾರದಿಂದ ಒಟ್ಟು 7,50,000 ರೂಪಾಯಿಗಳನ್ನು ನಾವು PKJP ಯೋಜನೆಯಲ್ಲಿ ಪರ್ಮನೆಂಟ್ ನೌಕರದಾರರಿಗೆ ಕೊಡ್ತೀವಿ. ಅದಲ್ಲದೆ ಮಾನ್ಯ ಶಾಸಕರ ನಿರ್ದೇಶನದಂತೆ ನಮ್ಮ ಇಳಕಲ್ ಮತ್ತು ಇಳಕಲ್ ನಗರದ ಎಲ್ಲ ಪೌರ ಕಾರ್ಮಿಕರಿಗೆ ಮನಿ ಕೊಡುವ ನಿಟ್ಟಿನಲ್ಲಿ ನಾವು ಈಗಾಗಲೇ 2 ಎಕರೆ ಜಮೀನನ್ನು ತಗೊಂಡು ಅದನ್ನ ಡೆವಲಪ್ಮೆಂಟ್ ಮಾಡಿ ಅವರಿಗೆ ಮನಿ ಕೊಡುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದು ತೊಂಡ್ಯಾಳ ಗ್ರಾಮದಲ್ಲಿರುವುದರಿಂದ ಸ್ವಲ್ಪ ತಾಂತ್ರಿಕ ತೊಂದರೆಗಳಿದ್ದು ಅದನ್ನು ಮಾನ್ಯ ಶಾಸಕರು ಈಗಾಗಲೇ ಅದನ್ನ ಸರಿಪಡಿಸ್ರಿ ಅಂತ ಹೇಳಿ ನಮಗೆ ನಿರ್ದೇಶನ ನೀಡಿರ. ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಪೌರ ಕಾರ್ಮಿಕರಿಗೂ ನಾವು ಮನಿ ಕೊಡುವಂತ ವ್ಯವಸ್ಥೆಯನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಅಂತ ಹೇಳಿ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅನುಕಂಪದ ನೇಮಕಾತಿಗಳೇನಿದ್ರೂ ಸಹ ಮಾಡ್ಲಿಕ್ಕೆ ನಾವು ನಿಗದಿತ ಟೈಮ್ ಒಳಗ ಮಾಡ್ಲಿಕ್ಕತ್ತೀವಿ. ಅದಕ್ಕೆ ನಾನು ಇವತ್ತಿನ ದಿವಸ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇದು ಸರ್ಕಾರಿ ಕಾರ್ಯಕ್ರಮ ಅಷ್ಟೇ ಆಗಿರಬಾರ್ದು. ಸರ್ಕಾರದ ನಿರ್ದೇಶನಗಳನ್ನು ನಾವು ಅಧಿಕಾರಿಗಳೇ ನಾವು ಕಡ್ಡಾಯವಾಗಿ ಪಾಲಿಸ್ತೀವಿ, ತಾವು ಸಹ ಸರ್ಕಾರ ಮಾಡ್ತೀವಿ. ಇದು ಒಂದು ಸಾರ್ವಜನಿಕ ಕಾರ್ಯಕ್ರಮ ಆಗಬೇಕು. ಎಲ್ಲ ಸಾರ್ವಜನಿಕರು ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ನಮ್ಮ ಪೌರ ಕಾರ್ಮಿಕರ ಅವಲಂಬಿತರಿಗೆ ಏನು ಹೆಲ್ಪ್ ಮಾಡಕ್ ಸಾಧ್ಯ ಐತಿ, ಅದನ್ನ ನಾವು ಮಾಡಬೇಕು ಅಂತ ಹೇಳಿ ಈ ವೇದಿಕೆ ಮೂಲಕ ನಾನು ಎಲ್ಲ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ಕೋತೀನಿ.
ಪೌರ ಕಾರ್ಮಿಕರಂದ್ರೆ ನನ್ನ ದೃಷ್ಟಿಯಲ್ಲಿ ಸೈನಿಕರಿದ್ದಂತೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ, ಇವತ್ತು ಸೈನಿಕರು ತಮ್ಮ ಜೀವದ ಅಂಗವನ್ನು ತೊರೆದು ಭಾರತ ದೇಶದ ಗಡಿ ಭಾಗದಲ್ಲಿ ನಮ್ಮ ದೇಶವನ್ನು ಕಾಯ್ತಕ್ಕಂಥ ಕೆಲಸ ಮಾಡ್ತಿದ್ರೆ, ಊರಿನ ಒಳಗಡೆ ತಮ್ಮ ಜೀವನ ಅಂಗವನ್ನು ತೊರೆದು ನಗರವನ್ನು ಸ್ವಚ್ಛತೆಗೊಳಿಸುತ್ತಾ, ಬೀದಿಗಳನ್ನು ಸುಂದರವನ್ನಾಗಿ ಮಾಡುತ್ತಾ, ಯಾವುದಕ್ಕೆ ಅಂಜದೆ, ಮಳಿ ಚಳಿ ಯಾವುದೇ ಬಿಸಿಲಿಗೆ ಅಂಜದೆ ತಮ್ಮ ಕಾರ್ಯನಿರತರಲ್ಲಿ ನಿರಂತರವಾಗಿ ತೊಡಗಿರುವಂತ ನಮ್ಮ ಪೌರ ಕಾರ್ಮಿಕರು ಕೂಡ ನಮ್ಮ ದೇಶದ ಸೈನಿಕರಿದ್ದಂತೆ ಭಾವಿಸ್ತೇನೆ ಬಂಧುಗಳೇ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನಿಮಗೆಲ್ಲ ಗೊತ್ತಿರಲಿ, ಸ್ವತಂತ್ರ ಪೂರ್ವದಲ್ಲಿ 1935ರಲ್ಲಿ ಒಂದು ILP ಅಂತ ಒಂದು ಪಾರ್ಟಿ ಕಟ್ಟಿರ್ತಾರೆ ಬಂಧುಗಳೇ. ILP ಅಂದ್ರೆ ಇಂಡಿಯನ್ ಲೇಬರ್ ಪಾರ್ಟಿ ಅಂತ ಹೇಳಿ. ಅದಕ್ಕಿಂತ ಪೂರ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೂಡ ಒಬ್ಬರು ಲೇಬರ್ ಆಗಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿರ್ತಾರೆ. ಹಾಗಾಗಿ ಸ್ವತಃ ಅವರೇ ಲೇಬರ್ಗೆ ಆಗ್ತಕ್ಕಂಥ ನೋವು ನಿಲುವುಗಳನ್ನು ಕಂಡುಕೊಂಡು ಸ್ವತಂತ್ರ ಭಾರತದ ನಂತರ ಪ್ರಪ್ರಥಮ ಭಾರತ ದೇಶದ ಕಾರ್ಮಿಕ ಸಚಿವರ ಆದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ ಕಾರ್ಮಿಕರ ಕುರಿತಾಗಿ. ಬಹಳ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸವಿಸ್ತಾರವಾಗಿ ಕಾರ್ಮಿಕರ ಬಗ್ಗೆ ಮಾತಾಡಿರ್ತಾರೆ. ಆ ಸಂದರ್ಭದಲ್ಲಿ ಆಸ್ಟ್ರೇಲಿಯಾದ ಒಬ್ಬ ಪತ್ರಕರ್ತ ಮಾರ್ಟಿನ್ ಮಾರ್ಷಲ್ ಅಂತ ಹೇಳಿ ಅಂಬೇಡ್ಕರ್ ಸಾಹೇಬರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಅಂಬೇಡ್ಕರ್ ಸಾಹೇಬ್ರೆ, ನೀವು ಪುಸ್ತಕವನ್ನು ಬರೆದ್ರಿ ಕಾರ್ಮಿಕರ ಬಗ್ಗೆ, ಬಹಳಷ್ಟು ಸಂತೋಷದಿಂದ ಎಲ್ಲ ವಿಷಯ ಹಂಚ್ಕೊಂಡಿದ್ರಿ, ಇದೆಲ್ಲ ಆಗ್ಲಿಕ್ಕೆ ಏನು ನೀವು ಸ್ವತಃ ಅನುಭವಿಸಿದ್ದೀರಾ ಅಂತ ಹೇಳಿ ಅವರು ಬಾಬಾ ಸಾಹೇಬ್ರಿಗೆ ಕೇಳಿದಾಗ ಅಂಬೇಡ್ಕರ್ ಸಾಹೇಬರು ಹೇಳ್ತಾರೆ, ಈ ದೇಶದಲ್ಲಿ ಪೌರ ಕಾರ್ಮಿಕ ಮಾಡ್ತಕ್ಕಂಥ ಕೆಲಸವನ್ನು ನೋಡಿದ್ರ ನಾವು ನಿಜವಾಗ್ಲೂ ಅವರನ್ನ ಎಷ್ಟು ಹೊಗಳಿದ್ರೆ ಕಡಿಮೆನೆ. ಯಾವ ಜಾತಿ ಭೇದವನ್ನ ಮರೆತು, ಧರ್ಮ ಭೇದವನ್ನ ಮರೆತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನನ್ನ ಆರೋಗ್ಯವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ಪೌರ ಕಾರ್ಮಿಕರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ರೆ ದುರ್ದೈವ ಇವತ್ತು ಅವರನ್ನ ಒಂದು ಜಾತಿಗೆ ಸೀಮಿತವಾಗಿ ನೋಡ್ತಾ ಇದ್ದಾರೆ. ಅದು ನನಗೆ ಬಹಳ ನೋವಿನ ಸಂಗತಿ ಆಗುತ್ತೆ. ಹಾಗಾಗಿ ನಾನು ಅವರಲ್ಲಿ ಏನ್ ಹೇಳಿಕೆ ಬಯಸ್ತೀನಿ ಅಂದ್ರೆ, ಪೌರ ಕಾರ್ಮಿಕರು ಕೂಡ ಇವತ್ತು ಅವರಿಗೆ ಗೌರವವನ್ನು ಕೊಡಬೇಕು, ಅವರಿಗೆ ಪ್ರೀತಿಯಿಂದ ಕಾಣಬೇಕು, ಅವರನ್ನು ಘನತೆಯಿಂದ ಕಾಣಬೇಕು, ಅವರು ನಮ್ಮಲ್ಲಿ ಮನುಷ್ಯರಂತೆ ಕಾಣಬೇಕಂತೇಳಿ ಅವತ್ತು ಅಂಬೇಡ್ಕರ್ ಸಾಹೇಬರು ಆ ಪತ್ರಕರ್ತರಿಗೆ ಉತ್ತರ ಕೊಟ್ಟಿರ್ತಾರೆ.